Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಮಹಾನ್ ನಾಯಕರ ಮೇಲೆ ಅವಹೇಳನಕಾರಿ ಹೇಳಿಕೆ ಸರಿಯಲ್ಲ. ಘಟನೆಯನ್ನು ತೀವ್ರವಾಗಿ ಖಂಡಿಸಿದ ಶಾಸಕ ಪೊನ್ನಣ್ಣ. ಒಬ್ಬ ವಕೀಲ ವೃತ್ತಿಯಲ್ಲಿ ಇರುವ ವ್ಯಕ್ತಿ ಈ ರೀತಿ ಮಾಡಿರುವುದು ಸರಿಯಲ್ಲ. ಪೊಲೀಸ್ ಹಾಗೂ ಜಿಲ್ಲಾಡಳಿತ ಅಗತ್ಯ ಕ್ರಮ ಕೈಗೊಳ್ಳಲಿದೆ ಎಂದ ಎ. ಎಸ್. ಪೊನ್ನಣ್ಣ.
ಕೊಡಗಿನಲ್ಲಿ ನಿನ್ನೆ ದಿವಸ ನಡೆದಂಥ ಹೀನಾಯಕ ಕೃತ್ಯ, ಫೀಲ್ಡ್ ಮಾರ್ಷಲ್ ಕೆ.ಎಂ. ಕರಿಯಪ್ಪನವರು ಮತ್ತು ಜನರಲ್ ತಿಮ್ಮಯ್ಯನವರ ಬಗ್ಗೆ ಆಡಿರುವಂಥ ಅವಹೇಳನಕಾರಿ ಹೇಳಿಕೆಯನ್ನು ಈಗಾಗಲೇ ನಾನು ತೀವ್ರವಾಗಿ ಖಂಡಿಸಿದ್ದೇನೆ. ಈ ರೀತಿಯಾದಂಥ ಕೃತ್ಯ ಯಾವ ಸಮಾಜದಲ್ಲೂ ಕೂಡ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇಡೀ ಪ್ರಪಂಚದಲ್ಲೇ, ನಮ್ಮ ದೇಶ ಮಾತ್ರ ಅಲ್ಲ, ಇಡೀ ಪ್ರಪಂಚದಲ್ಲೇ ನಿಮ್ಮೆಲ್ಲರ ಹೆಮ್ಮೆಯಾಗಿರುವಂಥ ಈ ಎರಡು ಸೇನಾನಿಗಳಿಗೆ ಈ ರೀತಿಯಾದಂಥ ಮಾತುಗಳನ್ನು ಆಡಿರುವಂಥದ್ದನ್ನು ಯಾರೂ ಕೂಡ ಸಹಿಸಲಿಕ್ಕೆ ಸಾಧ್ಯವಿಲ್ಲ. ಪೊಲೀಸ್ ಇಲಾಖೆ ಇದರ ಬಗ್ಗೆ ತೀವ್ರವಾಗಿ ತನಿಖೆಯನ್ನು ನಡೆಸಬೇಕು. ಯಾರು ಅಪರಾಧಿಗಳಿದ್ದಾರೆ ಅವರಿಗೆ ಶಿಕ್ಷೆ ವಿಧಿಸಬೇಕು ಅಂಥೇಳಿ ನಾನು ಈಗಾಗಲೇ ಒತ್ತಾಯಿಸಿದ್ದೇನೆ. ಅದೇ ರೀತಿ ಇದು ಒಂದು ವಕೀಲರು ಮಾಡಿರುವಂಥದ್ದು ಅಂತ ಕೇಳಿದಾಗ ಮನಸ್ಸಿಗೆ ತುಂಬ ನೋವು ಮತ್ತು ಆಘಾತ ಉಂಟಾಗಿದೆ. ಯಾರೇ ಇರಲಿ, ಕಾನೂನಿಗಿಂತ ದೊಡ್ಡವರಾಗಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಹೆಮ್ಮೆಯ, ನಮ್ಮ ನಾಡಿನ ಸುಪುತ್ರರಾದಂಥ ಫೀಲ್ಡ್ ಮಾರ್ಷಲ್ ಕರಿಯಪ್ಪನವರ ಮತ್ತು ಜನರಲ್ ತಿಮ್ಮಯ್ಯನವರ ಸ್ವಾಭಿಮಾನವನ್ನು ಮತ್ತು ಅವರ ಪ್ರತಿಷ್ಠೆಯನ್ನು ರಕ್ಷಣೆ ಮಾಡುವಂಥ ಕರ್ತವ್ಯ ನಮ್ಮೆಲ್ಲರದು ಕೂಡ ಆಗಿರ್ತದೆ. ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ, ನಾನು, ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಎಲ್ಲ ಕೂಡ ಕ್ರಮ ವಹಿಸ್ತದೆ ಅಂತ ಹೇಳುವಂಥ ಭರವಸೆನ ಕೂಡ ಇವತ್ತು ತಮಗೆಲ್ಲರಿಗೂ ನೀಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ಒಬ್ಬ ವ್ಯಕ್ತಿ ಮಾಡಿರುವಂಥ ಕೃತ್ಯವನ್ನು ಜನಾಂಗದ ಮಧ್ಯದಲ್ಲಿ ದ್ವೇಷ ಹರಡಿಸುವಂಥ ರೀತಿ ಉಪಯೋಗಿಸ್ಕೂಡ್ದು. ಅದು ಯಾವುದೇ ಪಕ್ಷದವರಿರ್ಬೋದು, ಯಾವುದೇ ಮಟ್ಟದ ರಾಜಕಾರಣಿಗಳಿರ್ಬೋದು, ನಾಯಕರಿರ್ಬೋದು, ಯಾರೂ ಕೂಡ ಇಂಥ ಸಂದರ್ಭದಲ್ಲಿ ಮತ್ತೆ ಜನಾಂಗವನ್ನು, ಜನರನ್ನು, ಸಮಾಜವನ್ನು ಒಗ್ಗೂಡಿಸುವಂಥ ಕೆಲಸವನ್ನು ಮಾಡಬೇಕು ವಿನಃ ಅದನ್ನು ಒಡೆಯುವಂಥ ಪ್ರಯತ್ನ ನಡಿಬಾರ್ದು. ಜನಾಂಗ ಆಧಾರಿತವಾದಂಥ ದೇಶ ನಮ್ಮ ಜಿಲ್ಲೆಯಲ್ಲಿ ಹರಡಬಾರ್ದು ಅಂತ ಹೇಳಿ ಕೂಡ ತಮ್ಮಲ್ಲೆಲ್ಲ ಮನವಿಯನ್ನು ಮಾಡ್ತೇನೆ. ದಯವಿಟ್ಟು ಪೊಲೀಸ್ ಇಲಾಖೆಯ ಮೇಲೆ, ಆಡಳಿತದ ಮೇಲೆ ವಿಶ್ವಾಸವಿರಲಿ, ಕಠಿಣವಾದಂಥ ಕ್ರಮ ಜರುಗ್ತದೆ ಅಂತ ಹೇಳುವಂಥ ನಂಬಿಕೆ ತಮ್ಮಲ್ಲಿ ಇರಲಿ ಅಂತೇಳಿ ನಾನು ಮನವಿಯನ್ನು ಕೂಡ ಮಾಡಲಿಕ್ಕೆ ಬಯಸ್ತೇನೆ. ಒಬ್ಬ ವಕೀಲನಾಗಿ ಇವತ್ತು ಮತ್ತೊಬ್ಬ ವಕೀಲನ ಈ ಕೃತ್ಯವನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ನಮಸ್ಕಾರ.
Kodagu Dhwani digital media, ಇದು ಕೊಡಗಿನ number 1 YouTube channel.
Hi ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.